Praise the Lord. Greetings to all in the name of our Lord and Savior Jesus Christ. Today's Bible verse, Psalms 16, 6th verse. How wonderful are your gifts to me, how good they are. ಕೀರ್ತನೆಗಳು 16ನೇ ಅಧ್ಯಾಯ 6ನೇ ವಚನ. ನನಗೆ ಪ್ರಾಪ್ತವಾಗಿರುವ ಸ್ವಾಸ್ಥ್ಯವು ರಮಣೀಯವಾದದ್ದು, ಅದು ನನಗೆ ಸಂತೃಪ್ತಿಕರವಾಗಿದೆ. ಇಲ್ಲಿ ರಮಣೀಯವಾದ ಸ್ವಾಸ್ಥ್ಯ, ತೃಪ್ತಿಕರವಾದ ಸ್ವಾಸ್ಥ್ಯದ ಬಗ್ಗೆ ದೇವರು ಮಾತನಾಡ್ತಾ ಇದ್ದಾರೆ. ಹೌದು, ಈ ಸ್ವಾಸ್ಥ್ಯ ನಮಗೆ ದೇವರು ಕೊಡುವಂಥವರಾಗಿದ್ದಾರೆ. ಅದನ್ನು ನೆನೆಸುವಾಗಲೇ ನಮ್ಮ ಹೃದಯ ಸಂತೋಷದಿಂದ ಹರ್ಷಧ್ವನಿಗೈಯುವಂಥದ್ದಾಗಿದೆ. ಸತ್ಯವೇದದಲ್ಲಿ ಒಬ್ಬ ಹೆಣ್ಣು ಮಗಳ ಬಗ್ಗೆ ನಾವು ನೋಡುತ್ತೇವೆ. ಆಕೆ ಹೆಸರು ಅಕ್ಷ ಎಂಬುದಾಗಿ. ಅದನ್ನು ನಾವು ನ್ಯಾಯಸ್ಥಾಪಕರ ಪುಸ್ತಕದಲ್ಲಿ ಓದುತ್ತೇವೆ. ನ್ಯಾಯಸ್ಥಾಪಕರು 1ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ. ಆಕೆ ತನ್ನ ತಂದೆಯ ಬಳಿ ಕೇಳಿಕೊಳ್ಳುತ್ತಾ ಇದ್ದಾಳೆ, ನನ್ನನ್ನು ಬೆಗ್ಗಾಡಿಗೆ ಕೊಟ್ಟು ಬಿಟ್ಟಿಯಲ್ಲ, ನನಗೆ ಬುಗ್ಗೆಗಳಿರುವ ಸ್ಥಳವನ್ನು ಕೊಡು ಎಂಬುದಾಗಿ. ಆದುದರಿಂದ ಆಕೆಯ ತಂದೆ ಆಕೆಗೆ ಮೇಲಣ 10 ಕೆಳಗಣ 10 ಬುಗ್ಗೆಗಳನ್ನು ಕೊಟ್ಟು ಬಿಟ್ಟರು ಎಂಬುದಾಗಿ. ಹೌದು, ಈ ಲೋಕದ ತಂದೆ ಅಷ್ಟನ್ನು ಕೊಟ್ಟಿರುವಾಗ ನಮ್ಮ ಪರಲೋಕದ ತಂದೆ ಇನ್ನೂ ಎಷ್ಟೋ ಹೆಚ್ಚಾಗಿ ಕೊಡಲಿಕ್ಕಿದ್ದಾರೆ. ಆಕೆ ಬೆಗ್ಗಾಡಿಗೆ ಕೊಟ್ಟು ಬಿಟ್ಟಿಯಲ್ಲ ಎಂಬುದಾಗಿ ಕೇಳಿಕೊಳ್ಳುತ್ತಾ ಇದ್ದಾಳೆ. ಅದು ಡ್ರೈ ಲ್ಯಾಂಡ್, ಡ್ರೈ ಕಂಟ್ರಿ ಆಗಿತ್ತು, ಮರುಭೂಮಿ ಅದಾಗಿತ್ತು. ಅಂತ ಒಂದು ಪ್ರದೇಶ ಆಕೆಗೆ ಕೊಡಲ್ಪಟ್ಟಿತ್ತು. ನನ್ನ ಪ್ರಿಯ ದೇವಜನರೇ, ಒಂದು ವೇಳೆ ಇವತ್ತು ನಿನ್ನ ಜೀವನ ಈ ಮರುಭೂಮಿಯಂತಹ ಜೀವನವಾಗಿರುವುದಾದರೆ ನೀನು ನಿನ್ನ ತಂದೆಯಾದ ದೇವರ ಬಳಿ ಬಂದು ಕೇಳಿಕೋ. ಆತನು ಜೀವವುಳ್ಳ ಬುಗ್ಗೆ ಆಗಿದ್ದಾನೆ. ಆತನು ತನ್ನಲ್ಲಿರುವ ಜೀವಕರವಾದ ನೀರಿನ ಹೊಳೆಯೇ ನಿನಗಾಗಿ ಹರಿಯ ಮಾಡುತ್ತಾರೆ. ಸಮೃದ್ಧಿಕರವಾದ ಜೀವನವನ್ನ ನಿನಗೆ ಅನುಗ್ರಹಿಸುತ್ತಾರೆ. ಈ ಲೋಕ ಕೊಡುವುದಕ್ಕಿಂತ ಹೆಚ್ಚಾಗಿ ಸಮೃದ್ಧಿಯಾದ ಭಾಗ್ಯವನ್ನ, ಸಮೃದ್ಧಿಯಾದ ಸ್ವಾಸ್ಥ್ಯವನ್ನು ಕರ್ತನು ನಿನಗೆ ಕೊಡುತ್ತಾರೆ. ರಮಣೀಯವಾದ ಸ್ವಾಸ್ಥ್ಯದಲ್ಲಿ ನೀನು ಭಾಗಿಯಾಗಬೇಕಾದರೆ ನೀನು ಕರ್ತನ ಮಗುವಾಗಬೇಕು. ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಈ ರೀತಿ ಹೇಳಲ್ಪಡುತ್ತದೆ, ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟರು ಎಂಬುದಾಗಿ. ಹೌದು, ನೀನು ದೇವರನ್ನ ಅಂಗೀಕರಿಸುವುದಾದರೆ, ಯೇಸುವಿನ ಹೆಸರಿನಲ್ಲಿ ನೀನು ನಂಬಿಕೆ ಇಡುವುದಾದರೆ ನೀನು ಆತನ ಮಗುವಾಗುತ್ತೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 15ರಿಂದ 17ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಅಲ್ಲಿ ಪುತ್ರ ಸೌಭಾಗ್ಯವನ್ನ ದೇವರು ನಮಗೆ ದಯಪಾಲಿಸುವರು ಎಂಬುದಾಗಿ, ಉನ್ನತವಾದ ದೇವರ ಸ್ವಾಸ್ಥ್ಯದಲ್ಲಿ ನಮಗೆ ಪಾಲುಗಾರಿಕೆಯನ್ನು ಕೊಡುವರು ಎಂಬುದಾಗಿ, ಅಪ್ಪ ತಂದೆಯೇ ಎಂದು ಕರೆಯುವಂಥ ಭಾಗ್ಯವನ್ನ ಆತನು ನಮಗೆ ಕೊಡುವನು ಎಂಬುದಾಗಿ. ಹೌದು, ಇದು ಎಷ್ಟು ಭಾಗ್ಯವುಳ್ಳದಾಗಿದೆ ಪ್ರಿಯರೇ. ನಿಜವಾಗಲೂ ಕರ್ತನನ್ನು ಆಶ್ರಯಿಸಿಕೊಂಡವರು ಭಾಗ್ಯವಂತರಾಗಿದ್ದಾರೆ. ಆತನ ಮಕ್ಕಳಾಗಿ ಆತನ ದಾರಿಯಲ್ಲಿ ನಂಬಿಗಸ್ತರಾಗಿ ನಡೆಯುವವರು ಧನ್ಯರಾಗಿದ್ದಾರೆ. ನನ್ನ ಪ್ರಿಯ ದೇವಜನರೇ, ನಿಮ್ಮ ಸ್ವಾಸ್ಥ್ಯ ಎಂಥದ್ದಾಗಿದೆ? ಸಾಧಾರಣವಾದ ಸ್ವಾಸ್ಥ್ಯವಾಗಿದೆಯಾ, ಇಲ್ಲ ವಿಶೇಷವಾದ ಸ್ವಾಸ್ಥ್ಯ ನಿಮ್ಮದಾಗಿದೆಯಾ? ಕುರಿಗಳನ್ನು ಮೇಯಿಸುವಂಥ ಕೆಲಸದಿಂದ ಅವನನ್ನು ಬಿಡಿಸಿ ದಾವೀದನನ್ನು ದೇವರು ರಮಣೀಯವಾದ ಸ್ವಾಸ್ಥ್ಯವನ್ನು ದಯಪಾಲಿಸಿದರು. ಇಸ್ರಾಯೇಲರಿಗೆ ಅರಸನನ್ನಾಗಿ ನೇಮಿಸಿದರು. ಮಾರ್ತಳ ಬಗ್ಗೆ ನಾವು ನೋಡುವುದಾದರೆ ಆಕೆ ಲೌಕಿಕವಾದ ಚಿಂತೆಯಲ್ಲಿ ಮುಳುಗಿ ಹೋಗಿದ್ದಳು. ಆದರೆ ಆಕೆಯ ತಂಗಿಯಾದ ಮರಿಯಳು ತನ್ನಿಂದ ತೆಗೆಯಲಾರದಂತಹ ಉತ್ತಮವಾದ ಭಾಗ್ಯವನ್ನು ಆರಿಸಿಕೊಂಡಳು. ನನ್ನ ಪ್ರಿಯ ದೇವಜನರೇ, ನೀವು ಕೂಡ ಈ ರಮಣೀಯವಾದ ಸ್ವಾಸ್ಥ್ಯವನ್ನು ಆರಿಸಿಕೊಳ್ಳಿರಿ. ಅದು ನಿಮಗೆ ಸಂತೃಪ್ತಿಯನ್ನು ಕೊಡುವಂಥದ್ದಾಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀನು ನಮಗೆ ರಮಣೀಯಕರವಾದ ಸ್ವಾಸ್ಥ್ಯವನ್ನು, ಸಂತೃಪ್ತಿಕರವಾದ ಸ್ವಾಸ್ಥ್ಯವನ್ನು ಕೊಡುತ್ತಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ ಉಂಟಾಗಲಿ. ಮೇಲಣವುಗಳನ್ನೇ ನಾವು ಬಯಸುವಂಥವರಾಗಿದ್ದೇವೆ ಕರ್ತನೆ. ಆಶೀರ್ವದಿಸು ಸ್ವಾಮಿ, ನಮ್ಮೆಲ್ಲರನ್ನ ಪ್ರೀತಿಸು, ಕರುಣಿಸು, ಕೃಪೆ ತೋರಿಸು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಅವರೆಲ್ಲರಿಗೂ ನೀನು ನಿನ್ನ ಸ್ವಾಸ್ಥ್ಯವಾಗಿರುವಂಥ ಪರಲೋಕದ ಭಾಗ್ಯವನ್ನ ಅನುಗ್ರಹಿಸು ಕರ್ತನೆ. ಸಂತೃಪ್ತಿಕರವಾದ ಜೀವನ ಅನುಗ್ರಹಿಸು ಸ್ವಾಮಿ. ನನಗೆ ಪ್ರಾಪ್ತವಾಗಿರುವ ಸ್ವಾಸ್ಥ್ಯವು ರಮಣೀಯವಾದದ್ದು ಎಂಬುದಾಗಿ ಕೀರ್ತನೆಗಾರನು ಹೇಳುವಾಗೆ ನಾವೆಲ್ಲರೂ ಕೂಡ ಹೇಳಲಿಕ್ಕಾಗುವಂತೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.